ನಡೀತಾ ಇದೆ ಸರ್, ಹೋರಾಟ ನಡೀತಾ ಇದೆ.
ಏನ್ ಡಿಮ್ಯಾಂಡ್ ಮಾಡಿದಿರಾ? ಡಿಮ್ಯಾಂಡ್ ಏನಾದ್ರು ಮಾಡಿದಿರಾ?
ಡಿಮ್ಯಾಂಡ್ ಅನ್ನೋದು ಶಿಕ್ಷೆ ಆಗಬೇಕು ಅನ್ನೋದಷ್ಟೇ ಸರ್.
ಹ್ಮ್ ಹ್ಮ್
ನೋಡೋಣ ಮುಂದೆ ಏನೇನು ಕ್ರಮ ತಗೋಬೇಕು
ಅಂದ್ರೆ ನಿಮಗೆ ಪರಿಹಾರ ಅಥವಾ ಆ ಥರದ್ದು ಏನಾದ್ರು ಮುಂದಿನ ಜೀವನಕ್ಕೆ ಏನಾದ್ರು?
ನೋಡೋಣ ಸರ್. ಅದು ಕೋರ್ಟಲ್ಲಿ ನಡೀತಾ ಇದೆ ಕೇಸು, ಏನಾಗುತ್ತೆ ಅಂತ ನಾನು ಕಾಯ್ತಾ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್
ಹೊರಗಡೆ ಇದ್ದಾರೆ ಅಂದ್ರೆ ತುಮಕೂರು ಶಿಕ್ಷೆ ಆಗ್ಲೇಬೇಕಂತ ಮೇನ್ ಒತ್ತಾಯ ಇರುವಂತ.
ಹೌದು,
ಈಗ ಮನವೊಲಿಸೋ ಪ್ರಯತ್ನ ಏನಾರು ಮಾಡಿದಾರಾ?
ಆ ಥರ ಏನಿಲ್ಲ, ಭೇಟಿ ಏನಿಲ್ಲ
ಅಲ್ಲ, ಈಗ ಅವ್ರದ್ದು ಕೂಡ ಸಿನಿಮಾದಲ್ಲಿ ಈ ಟೈಮಲ್ಲಿ ದೊಡ್ಡ ಹೆಸರು ಬಂದು ನಮಗೆ ಕೆಟ್ಟ ಹೆಸರು ತರೋ ಉದ್ದೇಶ ಬೇರೆ ಯಾರೋ ಹೇಳ್ ಮಾಡ್ಸಿದ್ದಾರೆ ಅಂತ ಒಂದು ಹೇಳ್ತಾ ಇದ್ದಾರೆ, ಸ್ಟೇಟ್ಮೆಂಟ್ಗಳು ಕೂಡ ಕೊಡ್ತಾ ಇದ್ದಾರೆ. ನಿಮ್ದು ಪರ್ಸನಲ್ ಲೈಫು, ಬಟ್ ಬೀದಿಗೆ ಬಂದಿದ್ದು ಏನ್ ಮುಖ್ಯ ಕಾರಣ ಅಂತ
ಸರ್. ಅವನು ಎಷ್ಟು ಸುಳ್ಳು ಹೇಳ್ತಾನೆ ಅಂತ ನಿಮಗೆ ಗೊತ್ತಾಗಬೇಕು ಸರ್. ಆಚೆ ಬಂದಮೇಲೆ ಒಂಥರ ಹೇಳಿಕೆ ಕೊಡ್ತಾನೆ, ಹೋಗ್ಬೇಕಾದ್ರೆ ಒಂಥರ ಹೇಳಿಕೆ ಕೊಡ್ತಾನೆ. ಅವನು ಎಷ್ಟು ಸುಳ್ಳು ಹೇಳ್ತಾನೆ ಅಂತ ನೀವೇ ಅರ್ಥ ಮಾಡ್ಕೊ. ಯಾರು ಹೇಳಿ ಮಾಡಿಸ್ತಾರೆ ಇದನ್ನ?
ಅಂದ್ರೆ ವಿಚಾರ ಮೊದಲು ಅವ್ರ ಮಿಸ್ಸಸ್ಗೂ ಗೊತ್ತಿತ್ತಾ ನೀವೆಲ್ಲ ಜೊತೆಗೆ?
ಹಾ, ಗೊತ್ತಿತ್ತು.
ಗೊತ್ತಿದ್ರು ಸಮರ್ಥನೆ ಮಾಡ್ಕೊಂಡಿದ್ರು, ಒಪ್ಕೊಂಡಿದ್ರ?
ಒಪ್ಕೊಳ್ಳೋದು ಅಂತ ಏನಿಲ್ಲ, ಎಲ್ಲ ಸೇರ್ಕೊಂಡೆ ಅವರೇ ಪ್ಲಾನ್ ಮಾಡಿದ್ದಾರೆ ಅನ್ನೋದು ನೀಟಾಗಿ ಅರ್ಥ ಆಗಿದೆ ಅಷ್ಟೇ.
ಅಂದ್ರೆ ಆ ಕುಟುಂಬದವರೇ ಪ್ಲಾನ್ ಮಾಡಿದ್ದಾರೆ.
ಅವನ್ ಮೋಸ ಮಾಡಿರೋದು ಅಷ್ಟೇ ಗೊತ್ತು, ಅವ್ರವ್ರ ಒಳಗಡೆ ಪ್ಲಾನ್ಸ್ಗಳು ಏನಿದೆ ಅನ್ನೋದು ನನ್ಗೆ ಅಷ್ಟು ಗೊತ್ತಿಲ್ಲ.
ಪ್ರಮುಖವಾಗಿ ಮರಣೆ ಮನೋರು ಶಿಕ್ಷೆ ಆಗ್ಬೇಕಂತ ನಿಮ್ಮ ಒತ್ತಾಯ.
ಹೌದು
ಈಗ ಈಗ ಈ ದರ್ಶನ್ ಅವರು ಕೂಡ ಬೈದಿದ್ರು, ಶಿವಣ್ಣ ಅವರು ಕೂಡ ಬೈದಿದ್ರು, ಮತ್ತೆ ಅವ್ರು ಕ್ಷಮೆ ಕೇಳ್ತಾ ಇದ್ದಾರೆ. ಮತ್ತೆ ಈಗ ಏನೋ ಒಂದು ಬ್ಯಾನ್ ಮಾಡಿದ್ರು, ಅದನ್ನ ತೆರವುಗೊಳಿಸೋ ನಿಟ್ಟಿನಲ್ಲಿ ವಿಡಿಯೋ ಕೂಡ ಎಲ್ಲ ರಿಲೀಸ್ ಆಗಿದೆ. ಏನ್ ಅನ್ಸುತ್ತೆ ಅವ್ರ ಭವಿಷ್ಯದ ಬಗ್ಗೆ?
ಸರ್, ಅದು ಅವ್ನು ಮಾತಾಡಿದಾನೆ, ಕ್ಷಮೆ ಕೇಳಲೇಬೇಕು, ಕೇಳ್ತಿದ್ದಾನೆ ಓಕೆ. ಅದ್ರಲ್ಲೂ ಯಾರೋ ಹೇಳಿ ಮಾಡಿಸ್ತಿದ್ದಾನೆ ಅನ್ನೋ ಒಂದು ಸ್ಟೇಟ್ಮೆಂಟ್ ಕೊಡ್ತಾನಲ್ಲ, ಅದು ಜನತನೇ ಅರ್ಥ ಮಾಡ್ಕೋಬೇಕು. ಆ ಒಂದ್ಸಲ ನೀಟಾಗಿ ಕುತ್ಕೊಂಡ್ ಕೇಳಿದ್ರೆ ಅದು ಆ ಅಹಂಕಾರದಲ್ಲಿ ಅವ್ನು ಮಾತಾಡಿರೋದಾ ಅಥವಾ ಹೇಳಿ ಮಾಡ್ಸಿರೋದಾ ಅನ್ನೋದು ನೀಟಾಗಿ ಅರ್ಥ ಆಗುತ್ತೆ. ಅದನ್ನ ಯಾರಾದ್ರೂ ಹೇಳಿ ಮಾಡ್ಸಕ್ ಆಗುತ್ತಾ? ಮತ್ತೆ ಅವನ್ ಜಾಗಕ್ಕೆ ಹೋಗಿ ಅವನು ನಾವು ಅದನ್ನ ನಾನ್ ರೆಕಾರ್ಡ್ ಮಾಡ್ಕೊಂಡಿದ್ದಲ್ಲ, ಅದು ನನ್ನ ಮನೆಗ್ ಬಂದಾಗ ಅದನ್ನ ಮಾತಾಡಿರುವಂತ ಹೇಳಿಕೆಗಳದ್ದು, ಅಷ್ಟು ದುರಹಂಕಾರದಲ್ಲಿ ಮಾತಾಡಿರೋ ಮಾತುಗಳು ಗೊತ್ತಿಲ್ಲ. ಅದೇ ಯಾವ ತರ ಸಮರ್ಥನೆ ಮಾಡ್ಕೋತಿದ್ದಾನೆ ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ.
ಅಂದ್ರೆ ಇನ್ನೊಂದು ಆಡಿಯೋ ಕೂಡ ರಿಲೀಸ್ ಆಗುತ್ತೆ, ನಮ್ಮ ಹಳ್ಳಿ ಕಡೆ ನಾವು ಹೊಡಿತೀವಿ ಬಡಿತೀವಿ ನಮ್ಮ ಹೆಂಡತಿಗೆ, ಅದನ್ನ ಕೇಳೋಕೆ ಬೇರೆಯವ್ರು ಯಾರು ಅಂತ ಹೇಳಿ.
ಅಹಂಕಾರ ಅಷ್ಟೇ ಸರ್. ಅದು ರೇಪ್ ಅನ್ನೋದನ್ನ ತಪ್ಪಿಸ್ಕೋಬೇಕಲ್ಲ ಅವನು, ಸೊ ಅದಕ್ಕೆ ಆ ತರ ಅವನು ಆ ಅಹಂಕಾರದಲ್ಲಿ ಮಾತಾಡಿರೋ ಮಾತುಗಳದು.
ಹ್ಮ್ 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 ಏನೋ ಪ್ರಯತ್ನ ಪಟ್ಟರು ಕೂಡ ಅವ್ರು ಶಿಕ್ಷೆ ಹಾಕ್ಲೇಬೇಕು ಅಂತ ನೀವು ಹೋರಾಟ ಮಾಡ್ತಾರೆ.
ಹೌದು, ಶಿಕ್ಷೆ ಆಗ್ಲೇಬೇಕು.
ಮೇಡಮ್, ಘಟನೆ ಆದ್ಮೇಲೆ ಮೇಡಮ್ ಇಂಡಸ್ಟ್ರಿ ಏನಾದ್ರು ನಿಮಗೆ ಪ್ರಾಬ್ಲಮ್ಗಳಾಗ್ತಿದೆಯಾ? ಚಾನ್ಸ್ ಕೊಡುವ ವಿಚಾರ ಇರ್ಬೋದು.
ಅಂದ್ರೆ ನಾನೇ ಇನ್ನ ಅದ್ರ ಬಗ್ಗೆ ಯೋಚನೆ ಮಾಡ್ತಿಲ್ಲ, ನಾನಿರೋ ಪರಿಸ್ಥಿತಿನಲ್ಲಿ. ಸೊ ಆ ಪರಿಸ್ಥಿತಿಲಿ ಇದ್ದೀನಿ, ಸೊ ಹಂಗಾಗಿ ನಾನೇ ಯೋಚನೆ ಮಾಡ್ತಿಲ್ಲ ಅದ್ರ ಬಗ್ಗೆ.
ಮತ್ತೇನಾದ್ರು ಒಪ್ಕೊಂಡ್ರೆ ಅವ್ರ ಜೊತೆ?
ಇಲ್ಲ, ಖಂಡಿತವಾಗ್ಲೂ ಇಲ್ಲ.